ನಮಸ್ಕಾರ, ಆಪ್ಷನ್ಸ್ ಟ್ರೇಡಿಂಗ್ನ ಈ ಜಗತ್ತಿಗೆ ಸ್ವಾಗತ. ಈ ಒಂದು ವಿಶೇಷ ವಿಶ್ಲೇಷಣೆಯಲ್ಲಿ ನಾವು ಹಣ ಗಳಿಸೋದು ಮತ್ತೆ ಕಳ್ಕೊಳ್ಳೋದರ ಹಿಂದಿರೋ ರಹಸ್ಯಗಳನ್ನ ಒಂದೊಂದಾಗಿ ಬಿಚ್ಚಿಡೋಣ. ನೋಡಿ, ಎಷ್ಟೋ ಜನ ಟ್ರೇಡರ್ಗಳಿಗೆ ಒಂದು ಸಾಮಾನ್ಯವಾದ, ಅದೇ ತುಂಬಾ ಕಾಡೋ ಪ್ರಶ್ನೆ ಇದು. ಒಂದು ಆಪ್ಷನ್ ನೋಡಕ್ಕೆ ಅಗ್ಗವಾಗಿ ಕಾಣುತ್ತೆ, ಇದ್ರಲ್ಲಿ ದೊಡ್ಡ ಲಾಭ ಮಾಡ್ಬೋದು ಅನ್ಸುತ್ತೆ, ಆದ್ರೆ ತಗೊಂಡ್ಮೇಲೆ ಅದರ ಮೌಲ್ಯ ಯಾಕೆ ಇಳಿದೋಗುತ್ತೆ? ಬನ್ನಿ, ಇದರ ಹಿಂದಿನ ಕಾರಣ ಏನು ಅಂತ ನೋಡೋಣ. ಅದಕ್ಕೆ ಉತ್ತರ ತುಂಬಾನೇ ಸಿಂಪಲ್, ಆದ್ರೆ ಅಷ್ಟೇ ಮುಖ್ಯ. ಯಾಕಂದ್ರೆ ಹೆಚ್ಚಿನವರು ಆಪ್ಷನ್ನ ಬೆಲೆಯನ್ನ ತೆರೆಮರೆಯಲ್ಲಿ ಕಂಟ್ರೋಲ್ ಮಾಡೋ ಕೆಲವು ಗುಪ್ತ ಶಕ್ತಿಗಳನ್ನ ಪೂರ್ತಿಯಾಗಿ ನಿರ್ಲಕ್ಷಿಸ್ಬಿಡ್ತಾರೆ. ಬರೀ ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅಂತ ಗೆಸ್ ಮಾಡಿದ್ರೆ ಸಾಲದು, ಅದರ ಹಿಂದೆ ಕೆಲ್ಸ ಮಾಡೋ ಈ ಅದೃಶ್ಯ ಶಕ್ತಿಗಳನ್ನ ಅರ್ಥ ಮಾಡ್ಕೊಳ್ಳೋದೇ ನಿಜವಾದ ಗೇಮ್ ಚೇಂಜರ್. ಹಾಗಿದ್ರೆ ಈ ಗುಪ್ತ ಶಕ್ತಿಗಳು ಯಾವುವು? ಅವನ್ನೇ ಆಪ್ಷನ್ಸ್ ಗ್ರೀಕ್ಸ್ ಅಂತ ಕರೆಯೋದು. ಇವತ್ತು ನಾವು ಪ್ರತಿಯೊಬ್ಬ ಟ್ರೇಡರ್ ಕೂಡ ಖಂಡಿತವಾಗ್ಲೂ ತಿಳ್ಕೊಂಡಿರಬೇಕಾದ ಮೂರು ಬಹಳ ಮುಖ್ಯವಾದ ಗ್ರೀಕ್ಸ್ಗಳ ಬಗ್ಗೆ ಮಾತಾಡೋಣ. ಒಂದ್ಸಲ ಇದನ್ನ ಅರ್ಥ ಮಾಡ್ಕೊಂಡ್ರೆ ಟ್ರೇಡಿಂಗ್ ನೋಡೋ ದೃಷ್ಟಿಕೋನನೇ ಬದಲಾಗುತ್ತೆ. ಸೊ ನಾವು ಗಮನ ಕೊಡಬೇಕಾಗಿರೋದು ಈ ಮೂರು ಆಟಗಾರರ ಮೇಲೆ. ಮೊದಲನೇದು ಥೀಟಾ. ಇದು ಸಮಯ ಕಳೆದಂತೆ ಆಪ್ಷನ್ನ ಮೌಲ್ಯವನ್ನ ಹೇಗೆ ಕರಗಿಸುತ್ತೆ ಅನ್ನೋದನ್ನ ಹೇಳುತ್ತೆ. ಎರಡನೇದು ಡೆಲ್ಟಾ, ಅಂದ್ರೆ ಆಪ್ಷನ್ ಬೆಲೆಯ ಸ್ಪೀಡ್. ಮತ್ತು ಮೂರನೇದು ಗ್ಯಾಮಾ, ಅಂದ್ರೆ ಆ ಸ್ಪೀಡ್ ಯಾವ ರೀತಿ ಇನ್ನೂ ಹೆಚ್ಚಾಗುತ್ತೆ, ಅಂದ್ರೆ ಆಕ್ಸಲರೇಷನ್. ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಮುಖ್ಯ ಪಾತ್ರ ಇದೆ. ಸರಿ, ಹಾಗಿದ್ರೆ ಮೊದಲಿಗೆ ಥೀಟಾ ಇಂದನೇ ಶುರು ಮಾಡೋಣ. ಯಾಕಂದ್ರೆ out of the money option ತಗೊಳ್ಳೋರು ಯಾಕೆ ಜಾಸ್ತಿ ಹಣ ಕಳ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಮುಖ್ಯ ಕಾರಣ. ಆದ್ರೆ ಅದಕ್ಕೂ ಮುಂಚೆ ಕೆಲವು ಬೇಸಿಕ್ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಒಂದು ಆಪ್ಷನ್ನ ಸ್ಟ್ರೈಕ್ ಬೆಲೆ ಮಾರ್ಕೆಟ್ನ ಪ್ರಸ್ತುತ ಬೆಲೆಗೆ ಹೋಲಿಸಿದ್ರೆ ಎಲ್ಲಿದೆ ಅಂತ ನೋಡೋಣ. ಎರಡೂ ಬೆಲೆನೂ ಹೆಚ್ಚು ಕಡಿಮೆ ಒಂದೇ ಆಗಿದ್ರೆ ಅದನ್ನ ಆಟ್ the money ಅಥವಾ ಎಟಿಎಂ ಅಂತೀವಿ. ಒಂದು ವೇಳೆ ಸ್ಟ್ರೈಕ್ ಬೆಲೆ ಮಾರ್ಕೆಟ್ ಬೆಲೆಗಿಂತ ತುಂಬಾನೇ ದೂರ ಇದ್ರೆ, ಅಂದ್ರೆ ಆಪ್ಷನ್ ಅಗ್ಗವಾಗಿದ್ರೆ, ಅದನ್ನ ಔಟ್ ಆಫ್ the money ಅಥವಾ ಒಟಿಎಂ ಅಂತೀವಿ. ಇನ್ನು ಆಪ್ಷನ್ ಆಲ್ರೆಡಿ ಲಾಭದಲ್ಲಿದ್ರೆ, ಅಂದ್ರೆ ಮಾರುಕಟ್ಟೆ ಅದರ ಸ್ಟ್ರೈಕ್ ಬೆಲೆಯನ್ನ ದಾಟಿ ಮುಂದೆ ಹೋಗಿದ್ರೆ, ಅದನ್ನ ಇನ್ the money ಅಥವಾ ಐಟಿಎಂ ಅಂತ ಕರಿತೀವಿ. ಓಕೆ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಪ್ರತಿಯೊಂದು ಆಪ್ಷನ್ ಪ್ರೀಮಿಯಂನಲ್ಲೂ ಎರಡು ಭಾಗಗಳಿರ್ತವೆ. ಒಂದು ಇಂಟ್ರೆನ್ಸಿಕ್ ವ್ಯಾಲ್ಯೂ, ಅಂದ್ರೆ ಅದರ ನಿಜವಾದ ಮೌಲ್ಯ. ಇನ್ನೊಂದು ಟೈಮ್ ವ್ಯಾಲ್ಯೂ, ಅಂದ್ರೆ ಸಮಯಕ್ಕಿರುವ ಮೌಲ್ಯ. ಇದರಲ್ಲಿ ಇಂಟ್ರೆನ್ಸಿಕ್ ವ್ಯಾಲ್ಯೂ ಫಿಕ್ಸ್ ಆಗಿರುತ್ತೆ, ಆದ್ರೆ ಈ ಟೈಮ್ ವ್ಯಾಲ್ಯೂ ಅನ್ನೋದಿದೆಯಲ್ಲ, ಅದು ಪ್ರತಿ ಕ್ಷಣ, ಪ್ರತಿ ಸೆಕೆಂಡ್ ಕೂಡ ಕರಗ್ತಾ ಇರುತ್ತೆ. ಸೊ ಇಲ್ಲೇ ನೋಡಿ ಆಟ ಇರೋದು. ಯಾರಾದ್ರೂ ಒಂದು ಅಗ್ಗದ ಒಟಿಎಂ ಆಪ್ಷನ್ ತಗೊಂಡಾಗ ಅವರು ಕೊಡುವ ಪೂರ್ತಿ ದುಡ್ಡು, ಅಂದ್ರೆ ಪ್ರೀಮಿಯಂ, ಕೇವಲ ಟೈಮ್ ವ್ಯಾಲ್ಯೂಗೆ ಮಾತ್ರ. ಆ ಆಪ್ಷನ್ಗೆ ಯಾವುದೇ ನೈಜ ಮೌಲ್ಯ, ಅಂದ್ರೆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಇರೋದಿಲ್ಲ. ಹಾಗಾಗಿ ಆ ಟೈಮ್ ವ್ಯಾಲ್ಯೂ ಸಮಯ ಕಳೆದಂತೆ ಕರಗ್ಲೇಬೇಕು.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ಟೈಮ್ ವ್ಯಾಲ್ಯೂ ಅನ್ನೋದನ್ನ ಒಂದು ಕರಗುತ್ತಿರುವ ಐಸ್ ಕ್ಯೂಬ್ ತರ ಅಂದ್ಕೊಳ್ಳಿ. ಪ್ರತಿಕ್ಷಣ ಕಳೆದ ಹಾಗೆ ಅದರ ಮೌಲ್ಯದ ಒಂದೊಂದು ಹನಿ ಕರಗಿ ಹೋಗ್ತಾ ಇರುತ್ತೆ. ಈ ಪ್ರಾಸೆಸ್ಗೆನೆ ಥೀಟಾ ಡಿಕೆ ಅಂತ ಹೇಳೋದು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಐಸ್ ಕ್ಯೂಬ್ ಒಂದೇ ಸಮನೆ ಕರಗೋದಿಲ್ಲ. ಆಪ್ಷನ್ಗೆ ತೊಂಬತ್ತು ದಿನ ಟೈಮ್ ಇದ್ದಾಗ ತುಂಬಾನೇ ನಿಧಾನವಾಗಿ ಕರಗುತ್ತೆ. ಆದ್ರೆ ಎಕ್ಸ್ಪೈರಿ ದಿನ ಹತ್ರ ಬರ್ತಾ ಬರ್ತಾ, ಅದ್ರಲ್ಲೂ ಕೊನೆ ಮೂವತ್ತು ದಿನ ಮತ್ತೆ ಕೊನೆಯ ವಾರದಲ್ಲಂತೂ ಅದರ ಕರಗುವ ವೇಗ ರಾಕೆಟ್ ಸ್ಪೀಡ್ಗೆ ಏರುತ್ತೆ. ಅಕ್ಷರಶಃ ನೀರಾಗ್ ಹೋಗುತ್ತೆ. ಸರಿ, ಈಗ ಥೀಟಾ ಬಗ್ಗೆ ಗೊತ್ತಾಯ್ತು. ಬನ್ನಿ, ಇವಾಗ ಡೆಲ್ಟಾ ಮತ್ತು ಗಾಮಾ ಕಡೆಗೆ ಹೋಗೋಣ. ಸಮಯದ ಜೊತೆ ಮೌಲ್ಯ ಹೇಗೆ ಬದಲಾಗುತ್ತೆ ಅನ್ನೋದ್ರ ಮೇಲೆ ಇವು ಹೇಗೆ ಕೆಲ್ಸ ಮಾಡ್ತವೆ ಅಂತ ನೋಡೋಣ. ಸಿಂಪಲ್ ಆಗಿ ಹೇಳೋದಾದ್ರೆ, ಡೆಲ್ಟಾ ಅಂದ್ರೆ ನಮ್ಮ ಆಪ್ಷನ್ನ ಸ್ಪೀಡೋಮೀಟರ್. ಅಂದ್ರೆ ಮೂಲ ಸ್ಟಾಕ್ ಅಥವಾ ಅಸೆಟ್ನ ಬೆಲೆ ಒಂದ್ ರೂಪಾಯಿ ಬದಲಾದ್ರೆ ನಮ್ಮ ಆಪ್ಷನ್ನ ಬೆಲೆ ಎಷ್ಟು ಬದಲಾಗುತ್ತೆ ಅಂತ ಇದು ಹೇಳುತ್ತೆ. ಉದಾಹರಣೆಗೆ, ಒಂದು ಅಟ್ the money ಆಪ್ಷನ್ನ ಡೆಲ್ಟಾ ಸಾಮಾನ್ಯವಾಗಿ ಪಾಯಿಂಟ್ ಫೈವ್ ಇರುತ್ತೆ. ಅಂದ್ರೆ ಸ್ಟಾಕ್ ಒಂದ್ ರೂಪಾಯಿ ಏರಿದ್ರೆ ಆಪ್ಷನ್ ಐವತ್ತು ಪೈಸೆ ಏರುತ್ತೆ. ಆದ್ರೆ ಈ ಡೆಲ್ಟಾ ಯಾವಾಗಲೂ ಒಂದೇ ರೀತಿ ಇರಲ್ಲ. ಅದು ನಾವು ಯಾವ ಆಪ್ಷನ್ ತಗೊಂಡಿದ್ದೀವಿ ಅನ್ನೋದ್ರ ಮೇಲೆ ಬದಲಾಗತ್ತೆ. ನೋಡಿ, ಔಟ್ ಆಫ್ the money ಆಪ್ಷನ್ಸ್ಗಳಿಗೆ ಡೆಲ್ಟಾ ತುಂಬಾ ಕಡಿಮೆ ಇರುತ್ತೆ. ಅಂದ್ರೆ ಸ್ಟಾಕ್ ಒಂದ್ ರೂಪಾಯಿ ಚಲಿಸಿದ್ರೂ ಆಪ್ಷನ್ ಬೆಲೆ ಬರೀ ಹತ್ತು ಪೈಸೆ ಅಷ್ಟೇ ಚಲಿಸಬಹುದು. ಅದೇ ಡೀಪ್ ಇನ್ the money ಆಪ್ಷನ್ಸ್ಗಳ ಡೆಲ್ಟಾ ಒಂದಕ್ಕೆ ಹತ್ತಿರ ಇರುತ್ತೆ. ಅಂದ್ರೆ ಅವು ಸ್ಟಾಕ್ನಷ್ಟೇ ವೇಗವಾಗಿ ಚಲಿಸ್ತವೆ. ಇದು ತುಂಬಾನೇ ಮುಖ್ಯವಾದ ವ್ಯತ್ಯಾಸ. ಹಾಗಿದ್ರೆ ಗಾಮಾ ಅಂದ್ರೇನು? ಡೆಲ್ಟಾ ಅನ್ನೋದು ಗಾಡಿಯ ಸ್ಪೀಡೋಮೀಟರ್ ಆದ್ರೆ, ಗಾಮಾ ಅನ್ನೋದು ಅದರ ಆಕ್ಸಿಲರೇಟರ್ ಪೆಡಲ್. ಅಂದ್ರೆ ನಮ್ಮ ಡೆಲ್ಟಾ ಎಷ್ಟು ಬೇಗ ಬದಲಾಗುತ್ತೆ ಅನ್ನೋದನ್ನ ಗಾಮಾ ಅಳತೆ ಮಾಡುತ್ತೆ. ಇದು ಡೆಲ್ಟಾದ ವೇಗವನ್ನೇ ಬದಲಾಯಿಸೋ ಶಕ್ತಿ. ಈ ಗಾಮಾ ಜಾಸ್ತಿ ಇದ್ದಾಗ ಏನಾಗುತ್ತೆ ಗೊತ್ತಾ? ಅದ್ರಿಂದಾನೇ ಬೆಲೆಗಳು ಒಮ್ಮೊಮ್ಮೆ ಸ್ಫೋಟಕವಾಗಿ ಚಲಿಸ್ತವೆ. ಟ್ರೇಡಿಂಗ್ ಜಗತ್ತಿನಲ್ಲಿ ಇದನ್ನೇ ಗಾಮಾ ಬ್ಲಾಸ್ಟ್ ಅಂತ ಕರೆಯೋದು. ಮಾರುಕಟ್ಟೆ ವೇಗವಾಗಿ ಚಲಿಸಿದಾಗ ಗಾಮಾ ಒಮ್ಮೆಲೆ ಆಕ್ಟಿವೇಟ್ ಆಗಿ ಆಪ್ಷನ್ ಬೆಲೆಯನ್ನ ರಾಕೆಟ್ನಂತೆ ಮೇಲಕ್ಕೆ ಕೊಂಡೊಯ್ಯುತ್ತೆ. ಓಕೆ, ಈಗ ನಾವು ಥೀಟಾ, ಡೆಲ್ಟಾ ಮತ್ತು ಗಾಮಾ ಈ ಮೂರು ಶಕ್ತಿಗಳ ಬಗ್ಗೆ ತಿಳ್ಕೊಂಡ್ವಿ. ಬನ್ನಿ, ಈಗ ಎಲ್ಲವನ್ನೂ ಒಟ್ಟಿಗೆ ಸೇರ್ಸಿ ಒಂದು ಕಂಪ್ಲೀಟ್ ಚಿತ್ರಣ ನೋಡೋಣ. ಇದನ್ನ ನೆನ್ಪಿಟ್ಕೊಳ್ಳೋಕೆ ಇಲ್ಲೊಂದು ಸಿಂಪಲ್ ಚೀಟ್ ಶೀಟ್ ಇದೆ. ಥೀಟಾ ಅಂದ್ರೆ ಕಾಯೋದಕ್ಕೆ ನಾವು ತೆರುವ ಬೆಲೆ. ಇದು ನಮ್ಮ ಎದುರಾಳಿ. ಡೆಲ್ಟಾ ಅಂದ್ರೆ ಆಪ್ಷನ್ ಬೆಲೆಯ ವೇಗ, ಅಂದ್ರೆ ಸ್ಪೀಡ್, ಮತ್ತು ಗ್ಯಾಮಾ ಅಂದ್ರೆ ಆ ಬೆಲೆಯ ವೇಗೋತ್ಕರ್ಷ, ಅಂದ್ರೆ ಆಕ್ಸಿಲರೇಷನ್. ಹಾಗಾದ್ರೆ ಇಷ್ಟೆಲ್ಲ ತಿಳಿದ್ಕೊಂಡ ಮೇಲೆ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು? ಯಶಸ್ವಿ ಟ್ರೇಡಿಂಗ್ ಅಂದ್ರೆ ಬರೀ ಮಾರುಕಟ್ಟೆ ಮೇಲೆ ಹೋಗುತ್ತಾ ಅಥವಾ ಕೆಳಗೆ ಹೋಗುತ್ತಾ ಅಂತ ಸರಿಯಾಗಿ ಗೆಸ್ ಮಾಡೋದಷ್ಟೇ ಅಲ್ಲ.
ಅದಕ್ಕಿಂತ ಮುಖ್ಯವಾಗಿ ನಮ್ಮ ತಂತ್ರಕ್ಕೆ ಸಪೋರ್ಟ್ ಮಾಡೋ, ನಮ್ಗೆ ಅನುಕೂಲಕರವಾಗಿ ಕೆಲಸ ಮಾಡೋ ಗ್ರೀಕ್ಸ್ ಇರೋ ಆಪ್ಷನ್ ಅನ್ನು ಆಯ್ಕೆ ಮಾಡ್ಕೊಳ್ಳೋದು. ಹಾಗಾಗಿ ಕೊನೆಯದಾಗಿ ಈ ಒಂದು ಪ್ರಶ್ನೆಯನ್ನು ನಾವೆಲ್ಲರೂ ಕೇಳ್ಕೊಳ್ಬೇಕು. ಈ ಗುಪ್ತ ಶಕ್ತಿಗಳಾದ ಗ್ರೀಕ್ಸ್ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನಾವು ಟ್ರೇಡ್ ಮಾಡಿದ್ರೆ ನಿಜವಾಗಿ ನಾವು ಮಾರುಕಟ್ಟೆಯನ್ನ ಟ್ರೇಡ್ ಮಾಡ್ತಾ ಇದ್ದೀವಿಯಾ ಅಥವಾ ಈ ಗ್ರೀಕ್ಸ್ಗಳೇ ನಮ್ಮನ್ನ ಟ್ರೇಡ್ ಮಾಡ್ತಾ ಇವಿಯಾ? ಯೋಚಿಸಿ.